ಶಾಣೆ ಆಗಲ್ಲ ಶಾಣೆ ಆಗಲ್ಲ ಅಲ್ಲಕ್ಕ.
ಬಹಳ ಶಾಣ್ಯರು ತೋರಿವ್ರು.
ಇಲ್ಲ ಏನ್ ಮಾಡಿರಿ, ಎಲ್ಲಿ ಏನ್ ಮಾಡಿರಿ ಅತ್ತ?
ಏನ್ ಮಾಡಿರಿ?
ಏನು ನಿಮ್ಮ ಕೈ ಮ್ಯಾಗ ಏನ್ ಯಾರಿನ ಡಾಲಿನ ಕಾರ್ಯಕ್ರಮ ಮಾಡಿರೋ, ಏನ ಬಂಗಾರ ಮಾಡಿರೋ, ಏನ ಕಡೆ ಮಾಡಿರೋ, ಏನ್ ಮಾಡಿರಿ?
ಮುಂದ್ ಮಾಡ್ತಾರ.
ಏನ ಬುಕ್ಕ ತಗೊಂಬಂದಿ, ಬೂಟ್ ಹಾಕೊಂಡಿ, ಹೆಗಲ ಮ್ಯಾಗ ಒಂದು ಬ್ಯಾಗ್ ಇಟ್ಕೊಂಡಿ, ಬಗಲಿಗೆ ಒಂದು ಬ್ಯಾಗ್ ಹಾಕೊಂಡ್ ಬಂದು ಏನು ಬುಕ್ಕ ಕಿತ್ತಿರು, ಉತ್ತರ ಕಿತ್ತಿರು?
ಹಾ
ತಮ್ಮ ನೀವ್ ಎಲ್ಲಿ ಏನು ಮಾಡಿಲ್ಲಪ್ಪ.
ಹಾ ಹಾ
ಸುಮ್ ಯಾವ್ರೇ ಸುಂಬಳು ಮುರುಕ್ ಮಾಸ್ತರ್ಗಳು ಇದ್ದಪ್ಪ ಅಂದ್ರ ಬಹಳ ಶಾಣೆ ಇದ್ದೀನಂತ ಹೇಳಿ ಅಂತವ್ರ ಮುಂದೆ ಬರೇ ಶಾಣೆತನದಂಗ ಶಾಣೆ ಇದ್ದೋರಂಗ ಆಕ್ಟಿಂಗ್ ಮಾಡಿರ್ಕರೆ ನೀವು ಶಾಣೆ ಆಗಿಲ್ಲಿನ.
ಹೇಳಿ.
ಬಾಬಾ ಎಷ್ಟು ಶಾಣೆ ಆಗಿದಪ್ಪ ಪುಣ್ಯಾತ್ಮ.
ಹೌದ್ ಹೌದ್ ಹೌದಾ?
ಬಹಳ ಚಂದ ಮಾತಾಡದ. ಎಲ್ಲಿ ಬೀರಣ್ಣದೇವ್ರ ಬೆಂಕಿಗೆ ತಾಳಿ ಕಟ್ಟದ, ಎಲ್ಲಿ ಬೀರಣ್ಣದೇವ್ರ ಹಾವಿಗೆ ತಾಳಿ ಕಟ್ಟದ, ಹೆಂಗ ಗಂಡ ಅದ?
ಹಾ, ಹೆಂಗ ಗಂಡ ಆದ? ಹಾ, ತಾಳಿ ಕಡ್ದಾಗ ಗಂಡ.
ಯಾಕಪ್ಪ ಮಾತ ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು ಹೌದು.
ಮಾತ ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಆಹಾ.
ಬಾಳೆಯ ದಿಂಡ ಬಾಗಿಲ ತೋಳಲ್ಲ ತಲೆಯಲ್ಲ.
ಹೌದು ಹೌದು.
ಸತ್ಯ ಸುಂದರ ಸಭಾ ಕೆಡಿಸಿ ಮಾತಾಡೋನಿಗೆ ಮನುಷ್ಯ ಅಲ್ಲಕ ಬರುವುದಿಲ್ಲ.
ಬರುದಿಲ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದುವಣ್ಣ, ಇಲ್ಲಿ ಎಲ್ಲ ಹೇಳ್ಕೊತ ಹೋಗ್ಬೇಕಪ್ಪ ಅಂದ್ರೆ ಟೈಮ್ ಬಾಳಿಲ್ಲ.
ಯಾಕ್ರಿ ಸರ? ಟೈಮ್ ಬಹಳ ಇಲ್ಲ.
ಕೂಡಿರ್ತಕ್ಕಂಥ ದೈವದರ ಕೈಲಿ ಮಾತಾಡೋದಕ್ ಹೋಗ್ಬೇಡ ತಮ್ಮ ಕುಂದ್ರನಕ್ಕಿಂತ ಮೊದಲ, ದೈವದರು ಹೇಳಕ್ಕಿಂತ ಮೊದಲ ಯಾರು ಶಾಣೆಯಾಗ ಕುಂದಿರ್ತಾರೋಡು ಅವನಿಗೆ ದೈವದ ಮಗ ಅಂತ ಹೇಳ್ತಾರ.
ಹಾ ಹಾ. ಏನ್ ಮಾಡ್ಬೇಕ್ರಿ? ಅವರು ಹೇಳ್ತಾರ ಹೇಳ್ತಾರ.
ಯಾಕಪ್ಪ ಅಂತ ಕೇಳಿದ್ರ ಸುಮ್ಮ ಎದರ ಯೂಟ್ಯೂಬ್ ಇಟ್ಕೋದಕ್ಕೆ ಸುಮ್ಮ ಏನಾರೇ ಮಾಡಿ ಹವಾ ಮಾಡ್ಕೋಬೇಕಂದ್ರ ಹವಾ ಅಲಕ್ ಹೋಗಲ್ಲ.
ಹಾ ಹಾ. ಆಗಲ್ಲ.
ಯಾವಾಗ ಬಿ ದೈವದವ್ರ ಬಾಯಾಗ ಉಳಿಬೇಕಂಕಡೆ ದೈವದವ್ರ ಹಲ್ಲಾಗ ಉಳಿಬಾರದು.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದು, ನಾವೇನು ಮಾತಾಡಿದ್ದು ಸರ್ಜೋಡಿ ಕಲಾವಂತರೇನು ಮಾತಾಡಿದ್ದು ಅನ್ನೋದು ಕೂಡಿರ್ತಕ್ಕಂಥ ದೈವದರಿಗೆ ಗೊತ್ತದ.
ಯಾಕ್ರಿ ಸರ? ಗೊತ್ತದ.
ಸರ್ಜೋಡಿ ಕಲಾವಂತರು ಬಂದಿದ್ರು ಬರೋಣ.
ಏನಂದ್ರಿ ನಮ್ಮ ಹನುಮಂತ್ ಸರ್ ಅವರು?
ಆ ಏನಂದಪ್ಪ ಅಂತ ಕೇಳಿದ್ರ, ಬೀರಣ್ಣದವ್ರ ಆಟ ಆಡೇನ ಯಾವಾಗ ಆಟ ಆಡೇನ ಅಂತ ಕೇಳಿದ ಒಳಕ ಸರ್ಜೋಡಿ ಕಲಾವಂತರಿಗೆ ನಾ ಏನು ಉತ್ತರ ಹೇಳಿದಪ್ಪ ಅಂತ ಕೇಳಿದ್ರ, ಸತ್ಯರ ಗ್ರಾಮ ಶಿರಡೋಣ ಮಠದಾಗ ಲಿಂಗ ಬೀರದೇವ್ರ ಹುಲಿ ಮರಿ ಸಂಗಟ ಚದುರಂಗದ ಆಟ ಆಡ್ಯಾನ.
ಏನಂದ್ರಿ? ಹೌದಾ? ಏನ್ ಹೇಳಿರಿ ಸರ? ಹೌದು ಹೌದು. ಚದುರಂಗದ ಆಟ ಆಡ್ಯಾನಂತ ಹೇಳಿರಿ ನೀವು.
ಮಾಸ್ತರ ಕಿವ್ಯಾಗ ಜರ ಕಿವಿ ಚಂದ ಕೇಳಿಸ್ಲಿಕ್ಕಪ್ಪ ಅಂದ್ರೆ ಕಿವಿದ ಹಳ್ಳಿ ಕಿವಿದ ಎಣ್ಣೆ ಹಾಕೋನವನ.
ಹೌದಾ? ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಯೂಟ್ಯೂಬ್ ಅದ, ಯೂಟ್ಯೂಬ್ನ್ಯಾಗ ಚೆಕ್ ಮಾಡು.
ಹೌದು.
ಚಂದನಗಿರಿ ಮಂದನಗಿರಿ ಇಂಥ ಆಟ ಆಡ್ಯಾನಂತ ಹೇಳಿಲ್ಲ.
ಹಾ.
ನನ್ನಪ್ಪ ಲಿಂಗ ಬೀರ್ದೇವರಾಗಿರ್ತಕ್ಕಂಥವ ಚದುರಂಗದ ಆಟ ಆಡ್ಯಾನ ಹುಲಿ ಮರಿ ಸಂಗಟ.
ಹಿಂಗ್ ಹೇಳಿದೇವ್ ನಾವು.
ಚಂದ ಕೇಳಿಸ್ಕೋ ಬಕ್ಕ ಕೇಳಿಸ್ತಪ್ಪ ಅಂದ್ರ ಅದ್ರ ಬಗ್ಗೆ ಮಾತಾಡು, ಇಲ್ಲಪ್ಪ ಅಂದ್ರೆ ನನಗ ಕೇಳಿಸಿಲ್ಲಪ್ಪ ಅಂತೇಳಿ ಸುಮ್ಬಿಡು.
ಇಲ್ಲಾಂದ್ರ
ಯಾಕಪ್ಪ ಅಂತ ಕೇಳಿದ್ರ ಚದುರಂಗ, ಚಂದನಗಿರಿ, ಮಂದನಗಿರಿ ಇದು ಒಂದಿಲ್ಲ.
ಹೌದು ಹೌದು. ಹೌದು. ಹಾ ಹಾ
ಚದುರಂಗ ಆಟ ಆಡ್ಯಾನ. ಚದುರಂಗ, ಚದುರಂಗ ಅಂದ್ರೆ ಚೆಸ್, ಚೆಸ್ ಅಂತಾರಲ್ಲ,
ಹೌದು ಹೌದು, ಚದುರಂಗ.
ಅದು ಆಟ ಆಡ್ಯಾನ. ಸುಮ ಯಾರಿಗಾರೆ ಕೇಳಿಸ್ಕೊಂಡಂಗ ಹಂಗಂದನ್ರಿ ಹಿಂಗಂದನ್ರಿ.
ಹೌದ್ರಿ.
ಉಮೇಶ್ ಮಾಸ್ತರ್ ನಟ್ ಶಾಣೆ ಇಲ್ರಿ,
ನಮಗ್ ಮಾತಾಡಕ್ ಬರಲ್ರಿ.
ನಿನ್ನಂಗ ಮಾತಾಡಕ್ ಬರಲ್ರಿ.
ಹೌದ್ರಿ.
ಉಮೇಶ್ ಮಾಸ್ತರ್ ಶಾಣೆ ಇಲ್ಲಪ್ಪ. ದೈವದವ್ರು ಬಂದು ಪ್ರಶ್ನೆ ಕೇಳ್ಯಾರ, ನನಗ ಬರಲ್ರಿ, ಮುಂದಿನ ಸಂಧಿ ಗುರುಗಳು ಕೇಳ್ಕೊಂಡ್ ಹೇಳ್ತೀನಂತ ಯಾಕೆ ಹೇಳ್ದಿ?
ಕೇಳ ಹೇಳ್ಬೇಕು.
ನೀ ಶಾಣೆ ಇದ್ದಿ ಬಲ್ಲ ಇದ್ದಿ ಅಂದ್ರೆ ಹೇಳ್ಬೇಕು.
ಹೌದಾ?
ಎಲ್ಲ ಬಿಟ್ರೆ ಗುರುಗಳಿಗೆ ಕೇಳ್ತೀನ್ರಿ, ಹಂಗ್ ಕೇಳ್ತೀನ್ರಿ, ಉದಾಹರಣೆ ಕೊಟ್ಟು ಹೇಳಿದ್ರಿ.
ನಮ್ಮ ಮುಂದಿನ ತೋರ ಮಾತಾಡ್ತೀನ್ರಿ.
ಸಾತಾರ ಜಿಲ್ಲಾದಾಗ ಸಾತಾರ ಜಿಲ್ಲಾದಾಗ ಹಂಗತಿ ಉದಾಹರಣೆ ಕೊಟ್ಟು ಹೇಳ್ರಿ. ಯಾನ್ ಮಾಸ್ತರ್ ನೀ ಯಾನ್ ಕೇಳ್ತೇನದ್ರಿ?
ಹಾ, ಹಿಂಗೆ ಅನ್ನಿ ಮಾತಾಡೋದು.
ಯಾಕ ಯಾಕರ ಇದು ಮಾತ?
ಹಾ,
ಸಾತಾರ ಜಿಲ್ಲಾಕ್ಕೆ ಹೋಗಿನತ್ತೆ ಯಾಕನ್ನೋದು ನೀ ಹೇಳಿದ ಮಾತ.
ಹೌದಾ?
ನೀಲೂರ ಊರಾಗ ಇವತ್ ಯಾಕಪ್ಪ ಅಂತ ಕೇಳಿದ್ರೆ ಕಾನಾಳಿ ಊರಾಗ ಎಂಬತ್ತು ಸಾವಿರ ಕೊಟ್ಟು ಒಂದು ಹೋರಿ ತಗೊಂಡಿದಿ ಉಮೇಶ್ ಮಾಸ್ತರ.
ಹೌದಾ?
ಆ ಹೋರಿ ತಗೊಂಡವ್ ಯಾರು? ಒಂದ್ ಮಗಳಪ್ಪ ಅಂತ ಕೇಳಿದ್ರೆ ಒಂದು ಗಂಡನ ಚಿಂತಾ ಕೂತ್ರಲ್ಲ, ಮಗಳು ಯಾರು ಅಂತ ಕೇಳಿದ್ರೆ ಹೇಳ್ತೇನು.
ಹಾ ಹಾ
ನಾ ಸುರ್ವೆಗೆ ಹೇಳಿ ನೀನ್ ಕತ್ತಿ ರೂಪವಾಗಿ ಕವಿಗಳು ಹಿಂಗ ಬರ್ದಾರ ಅಂತ ಯೂಟ್ಯೂಬ್ನ್ಯಾಗ ಚೆಕ್ ಮಾಡು.
ಹಿಂಗ. ಹಾ, ಗೂಗಲ್ ಸರ್ಚ್ ಮಾಡು.
ಗೂಗಲ್ದಾಗ ಅಲ್ಲ ಮಗನ, ನಾ ಮಾತಾಡ್ತಕ್ಕಂತ ಮಾತು ಯೂಟ್ಯೂಬ್ನ್ಯಾಗ ಕತಿ ರೂಪದಾಗ ಹಿಂಗ ಕವಿಗಳು ನಿಮ್ಮಂತವ್ರ ಸಲಕೆ ಬರ್ದಿಟ್ರ ಅಂತ ಹೇಳಿ ಬರೆದಿಟ್ಟಾರತ್ತೇಳಿ ನಾ ಮಾತಾಡಿದ ಹಿಂಗದ.
ಹಾ, ಹೇಳಿ. ಹೌದಾ?
ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡಿ ನೋಡು.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ನಿನಗೊಂದು ಹೇಳಿದ ಮಾತ ಏನಂತ ಹೇಳಿದ ನಾಗವಣ್ಣ ಅಂತ ಕೇಳಿದ್ರ, ನೀ ಹಂಗನಬೇಡ ಹಿಂಗನಬೇಡಪ್ಪ, ಸಾತಾರ ಜಿಲ್ಲಾದಾಗ ಹೋಗಿ ನಿನ್ನ ಡುಬ್ಬ ನೀ ಚಪ್ಪರ್ಸ್ಕೊಳ್ಬೇಡ, ನಿನ್ನ ಮೇಲಿನ ಅಪೋಸಿಟ್ ಬಂದಿರತಕ್ಕಂತವ ಸಾತಾರ ಜಿಲ್ಲಾದಾಗ ಹಿಂಗ ಕ್ವಾಣ ಒದರ್ದಂಗ ಆಗ್ಯದ.
ಯಾಕ್ರಿ? ಏನಂತ? ಹಾ ಹಾ ಹೌದು. ಹಾ, ಕರ್ಜಿಗೆ.
ನನ್ನ ಆತ್ಮೀಯ ಗೆಳೆಯ ಮಾಸ್ತರ್ ಬಂದ ನೋಡು, ನಿನ್ನ ಕೆಪಾಸಿಟಿ ಇತ್ತಂದ್ರ ಪ್ರೂಫ್ ಮಾಡು, ಭಂಡಾರ ಹಿಡಿದು ಹೇಳಪ್ಪ ಅಂದ್ರ ಸುಮ್ರಿ ನಾ ದೈವದವರಿಗೆ ಹಿಂಗ್ ಹೇಳ್ಬೇಕಾಗ್ಯದ ಅಂದ್ರ ನೀ ಸುಳ್ಳು ಹೇಳ್ತೀನಿ ಅಂದಂಗ ಐತಲ್ಲ ಇಲ್ಲಿ.
ಹಾ ಹಾ ಹ್ಮ್ ಹಾ,
ಯಾಕ್ರಿ ಸುಳ್ಳು ಹೇಳ್ತಾನ ಅಂದಂಗ ಐತಲ್ಲ?
ಬರಬರ್ಲ. ಹ್ಮ್,
ಸುಮ್ಮ ತಮ್ಮ ಯಾರ ಮುಂದರೆ ಮಾತಾಡ್ದಂಗ ಜರ ಅರು ಹಿಡಿದು ಮಾತಾಡ್ರ ನಾವು.
ಚಂದ ಮಾತಾಡ್ರಿ.
ಯಾಕ ಸುಳ್ಳ ಹೇಳಿ ಜನಕ್ಕ ಮಳ್ಳ ಮಾಡವಲ್ಲ.
ಹಾ,
ನಾ ಗೊಬ್ಬರವಾಡಿ ಹುಡುಗ ಆದಂತ ಕತಿ ಸಿದ್ಧಾಂತ ಮಾಡಿ ಹೇಳ್ತೀನಿ. ನಿಂಬಾಳ ಗುಡದಾಗ ಹುಲಿ ಹೊಡೆದಂಗ ಗುಡುಗ, ಬಲ್ಲಿದ ಗುರುವಿನ ದಯಾದ ಈ ಗೊಬ್ಬರ ಮಾಳವಣ್ಣನ ಮೇಲಿನ ಮೇಲ ಶಿವಣಿಗಿ ಶಿವರಾಯ ಮಾಸ್ತರ್ ಹೊತ್ತು ಮೆರ್ಸಂದ ಡೊಳ್ಳಿನ ಸಂಘ.
ಗುಡುಗ ಗುಡುಗ. ಹೌದಾ? ಡೊಳ್ಳಿನ ಸಂಘ.
ಸತ್ಯಕ್ಕಾಗಿ ಸಾಯೋದು ಪಾಡ, ಸುಳ್ಳು ಹೇಳಿ ಬದುಕಬ್ಯಾಡ್ದು.
ಬದುಕಬೇಡ ಹೋಗಕ್ಕ.
ಮಾಸ್ತರ್ ಆನ ಒಂದು ಮಾತಂದಿದ.
ಏನಂತ?
ಹಣಮಸ್ ಮಾಸ್ತರ್ ಹಿಂದ ಪುರಾಣಿಕರದಾರಿ, ಎಲ್ಲಾರದಾರ, ಅವ್ರಿಗೇನು ಭಯ ಇಲ್ಲ ಅಂದ ಬಳಕ ಏ ನಮ್ಮ ಬಳಿ ಬುದ್ಧಿ ಇತ್ತಂದ್ರ ಮಾಡ್ಬೇಕ್ರಿ,
ಮುತ್ಯಾರಲ್ಲ. ಹಾ ಹಾ, ಇಲ್ಕರ ಮಾತಾಡಕ್ಕೆ ಬರ್ಬೇಡ್ರಿ.
ಯಾ ಮಾತಾಡಕ ಬರಬಾರ್ದ್ರಿ ಅಂದವ. ನಿನ್ನ ಬಳಿ ಬುದ್ಧಿ ಇತ್ತಂದ್ರ ಮಾಡ್ಬೇಕಂದವ.
ಹಾ ಹಾ.
ದೈವದವ್ರು ಬಂದು ಪ್ರಶ್ನೆ ಕೇಳ್ಯಾರ, ಯಾಕೆ ಎರಡು ಕೈಲಿ ನಮಸ್ಕಾರ ಮಾಡ್ದಾರ, ಯಾಕೆ ಒಬ್ಬ ಒಂದ್ ಕೈಲಿ ನಮಸ್ಕಾರ ಮಾಡ್ತಾರ ಅಂದ್ರಕ ನಾನು ಗುರುಗಳ ಕೇಳ್ತೇನ್ರಿ, ನಾ ವಿಚಾರ ಮಾಡ್ತೀನಿ ಅಂತ ಯಾಕೆ ಹೇಳ್ದಿ?
ಬುದ್ಧಿ ಇತ್ತಂದ್ರ ಇಲ್ಲೇ ಹೇಳ್ಬೇಕು, ಜ್ಞಾನ ಇತ್ತಂದ್ರ
ನಿನ್ನ ಬಲ್ಲಿ ಬುದ್ಧಿ ಇತ್ತಂದ್ರೆ ಜ್ಞಾನ ಇತ್ತಂದ್ರೆ ಹೇಳ್ಬೇಕು.
ಆಗಿಂದಾಗ ಹೇಳ್ಬೇಕು. ಅಂದ್ರ ಮಾಸ್ತರ್ ನೀವು ಇಬ್ರು ಮಾಸ್ತರ್ಗಳು ಅಂತಿನ.
ಅದಕ್ಕೆ ನೀ ಶಾಣೆ ಇದ್ದಿದಂತೇಳಿ ನಾವು ಒಪ್ಕೋತೀನಿ. ನೀ ಮಾತಾಡ್ದಂಗ ಯಾರು ಮಾತಾಡ್ದಂಗ ನಡೀತಾರ ನೋಡು, ಮಾತಾಡ್ದಂಗ ನಡೆಯೋದು ಬಹಳ ಕಠಿಣದ, ಮಾತಾಡದ ಬಹಳ ಸುಲಭ ಅದ.
ಹಾ ಹಾ. ಹ್ಮ್.
ಮಾತಾಡ್ದಂಗ ಯಾವ ನಡೀತ ನೋಡು ಅವ ನಿಜವಾದ ಮನುಷ್ಯ ಅಂತ ಹೇಳ್ತಾರ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ದೈವದವ್ರು ಕೇಳ್ತಕ್ಕಂತ ಪ್ರಶ್ನೆ ಹೆಂಗದ ನಾಗೋಣ ಅಂತ ಕೇಳಿದ್ರ, ಕಾನಳ್ಳಿದಿಂದ ಗೊಬ್ಬರಕ್ಕೊಂದು ಮನುಷ್ಯ ಹೋಗುವಂತ ಸಮಯದಾಗ ಅವ ಎರಡೂ ಕೈಲಿ ನಮಸ್ಕಾರ ಮಾಡ್ದ.
ಹೆಂಗ್ರಿ? ಹಾ ಹಾ. ಹಾ ಹಾ.
ಅವ ಹೊಳ್ಳೆ ಬರುವಂತ ಮನುಷ್ಯ ಒಂದೇ ಕೈಲಿ ನಮಸ್ಕಾರ ಮಾಡ್ದ. ಯಾಕೆ ಮಾಡ್ದ?
ಯಾಕ?
ಯಾಕೆ ಮಾಡ್ದ ಅಂತಕ್ಕಂಥದ್ದು ಕಣ್ಣಿಗೆ ಕಾಣ್ತದ ಮಾಸ್ತರ.
ಹೆಂಗ್ರಿ?
ಅವ್ರ ಕೈ ಒಂದು ಮುರಿದಿತ್ರಿ, ಗಾಡಿ ಮೇಲೆ ಬರೋ ಟೈಮಿಗೆ ಒಂದೇ ಕೈಲಿ ನಮಸ್ಕಾರ ಮಾಡಿ ಹಿಂಗ ಯಾರೇ ಒಪ್ತಾರೇನ್ರಿ ಅಂತ ಕೇಳಿದ್ರು ಅವರು.
ಹಾ ಹಾ
ಅವನ ಕೈನು ಎರಡು ಇಲ್ಲೇ ಇದ್ದು.
ಹಾ.
ಯಾಕಪ್ಪ ಅಂತ ಕೇಳಿದ್ರ, ಕಾನಾಳದಿಂದ ಗೊಬ್ಬರಕ್ಕೆ ಹೋಗುವಂತ ಮನುಷ್ಯ ಹಿಂದೂ ಧರ್ಮದವ.
ಹಾ
ನಾನು ನೀನು ಈ ಭಾರತ ದೇಶಕ್ಕೆ ಈ ಭೂಮಿಗೆ ಬೇಕು, ಇಬ್ರು ಇದ್ರೆ ನಡೀತೇಳಿ ಹಿಂದೂ ಮುಸ್ಲಿಂ ಒಂದೇ ಅಂತೇಳಿ ಎರಡೂ ಕೈಲಿ ನಮಸ್ಕಾರ ಮಾಡ್ದ.
ಹಾ ಹಾ. ಹೌದಾ?
ಏನ್ ಮಾಡ್ದ?
ಎರಡು ಕೈಲಿ ನಮಸ್ಕಾರ ಮಾಡ್ದ.
ಹಿಂದೂ ಧರ್ಮದವರು ಮುಸ್ಲಿಂ ಧರ್ಮದವರು ಬೇಕೇ ಅಂತ ಹೇಳಿ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಬೇಕಂತೇಳಿ ಎರಡೂ ಕೈಲಿ ನಮಸ್ಕಾರ ಮಾಡ್ದ.
ಹೇಳಿ. ಮುಸ್ಲಿಂ ಧರ್ಮದವ
ಎದುರು ಬಂದವ ಮುಸ್ಲಿಂ ಧರ್ಮದ ವ್ಯಕ್ತಿ ಹೇಳ್ತಾನ, ಏಕ ಹಲ್ಲ ಏಕ ಅಲ್ಲ ಹಜಾರ್ ನಾಮ, ನಾನು ನೀನು ಜಗತ್ತಿನ್ಯಾಗ ಒಂದೇ ಇದ್ದೀವಿ, ಭಗವಂತ ಒಬ್ಬನೇ ಅದನ್ನಂತೇಳಿ ಸಲಾಮ್ ಅಲೈಕುಮ್ ಅಂತ ಒಂದೇ ಕೈಲಿ ನಮಸ್ಕಾರ ಮಾಡ್ದವ.
ಏನಂತ? ಹಜಾರ್ ನಾಮ. ಹಿಂಗ್ ಮಾಡ್ದವ. ಹಾ, ಟಾಳಿ ಹೊಡಿ ಟಾಳಿ.
ಅಗಳ
ಹಿಂಗ್ ಹೊಡಿಬೇಕು ಟಾಳಿ.
ಅಗಳನೆ ಹೇಳಿದ್ರು ದೈವದವರು, ನಾ ಹಿಂಗೈಸಿ ಹಿಂಗ ತಿರ್ಗಾಡ್ಕೋತ ಹೋಗ್ಲತ್ತ ಉಮೇಶ್ ಮಾಸ್ತರ್ ನೀ ಮಾತಾಡ್ದಂಗ ಅಲ್ಲ ಬಿಡು, ಯಾಕ ಸುಮ್ಮನೆ ನಡ್ದಂದ್ರ ನಡ್ದ ಬಿಟ್ಟ ಸ್ಥಳ ತುಂಬಕ್ ಬಂದವನಂತ ಹೇಳಿದ್ರು ಅವ್ರು.
ಹಾ ಹಾ ಹಾ. ಹಾ ಹಾ. ಹೇಳ್ಯಾರ.
ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲಪ್ಪ.
ಹೌದು.
ಬರೇ ನನ್ನಾಟಿ ಶಾಣೆ ಆಗಲ್ಲ, ನನ್ನಾಟಿ ಶಾಣೆ ಆಗಲ್ಲ. ನೀವ್ ಏನು ಮಾಡಿರಿ ಶಾಣೆ ಆಗಲ್ಲ ಶಾಣೆ ಆಗಲ್ಲ ಅಲ್ಲಕ್ಕ?
ಬಹಳ ಶಾಣ್ಯರು ತೋರಿವ್ರು.
ಇಲ್ಲ, ಏನ್ ಮಾಡಿರಿ, ಎಲ್ಲಿ ಏನ್ ಮಾಡಿರಿ ಅತ್ತ?
ಏನ್ ಮಾಡಿರಿ?
ಏನು ನಿಮ್ಮ ಕೈ ಮ್ಯಾಗ ಏನ್ ಯಾರಿನ ಡಾಲಿನ ಕಾರ್ಯಕ್ರಮ ಮಾಡಿರೋ, ಏನ ಬಂಗಾರ ಮಾಡಿರೋ, ಏನ ಕಡೆ ಮಾಡಿರೋ, ಏನ್ ಮಾಡಿರಿ?
ಮುಂದ್ ಮಾಡ್ತಾರ.
ಏನ ಬುಕ್ಕ ತಗೊಂಬಂದಿ, ಬೂಟ್ ಹಾಕೊಂಡಿ, ಹೆಗಲ ಮ್ಯಾಗ ಒಂದು ಬ್ಯಾಗ್ ಇಟ್ಕೊಂಡಿ, ಬಗಲಿಗೆ ಒಂದು ಬ್ಯಾಗ್ ಹಾಕೊಂಡ್ ಬಂದು ಏನು ಬುಕ್ಕ ಕಿತ್ತಿರು, ಉತ್ತರ ಕಿತ್ತಿರು?
ಹಾ
ತಮ್ಮ, ನೀವ್ ಎಲ್ಲಿ ಏನು ಮಾಡಿಲ್ಲಪ್ಪ.
ಹಾ ಹಾ.
ಸುಮ್ ಯಾವ್ರೇ ಸುಂಬಳ ಮುರುಕ್ ಮಾಸ್ತರ್ಗಳು ಇದ್ದಪ್ಪ ಅಂದ್ರ ಬಹಳ ಶಾಣೆ ಇದ್ದಿನ ಅಂತ ಹೇಳಿ ಅಂತವ್ರ ಮುಂದೆ ಬರೇ ಶಾಣೆತನದಂಗ ಶಾಣೆ ಇದ್ದೋರಂಗ ಆಕ್ಟಿಂಗ್ ಮಾಡಿರ್ಕರೆ ನೀವು ಶಾಣೆ ಆಗಿಲ್ಲಿನ.
ಹೇಳಿ. ಹಾ ಹಾ.
ನೀವು ಅಂತವ್ರ ಮುಂದೆ ನಾವು ಬರೇ ಶಾಣೆ ಇದ್ದಿನ ಅಂತೇಳಿ ನಾಟಕ ಮಾಡ್ಕೋತ ಬಂದ್ರಿ ಇಲ್ಲಿ ತನ.
ಹೌದು
ಶಾಣ್ಯರ ಮುಂದೆ ನಿಮಗೆ ಶಾಣೆತನ ನಡೆಯಲ್ಲಪ್ಪ.
ಹೌದು.
ನಿನಗೊಂದು ಮಾತು ಹೇಳ್ತೀನಿ ಮಾಸ್ತರ, ಬರೇ ನನ್ನಟ್ಟು ಶಾಣೆ ಆಗಲ್ಲ, ನೀ ನನ್ನ ಗಡಿ ಅಲ್ಲ.
ಏನು? ಹಾ, ನೀ ಗಡಿನೇ ಅಲ್ಲತ್ತ.
ಕರೆಯದಪ್ಪ, ನಾ ನಿನ್ನ ಗಡಿನೂ ಅಲಕರೆ.
ಹೌದು. ಹೌದು.
ಯಾಕಲ್ಲ?
ಯಾಕ್ರಿ?
ಪ್ರತಿನಿತ್ಯ ನಾ ದಿನ ಒಂದೊಂದು ಮೇಳಿಗೆ ತಿರುಗಾಡ್ಕೋತ ಕಾರ್ಯಕ್ರಮ ಮಾಡ್ಕೋತ ಹೋಗವನ.
ಹೌದಾ?
ನೀ ವರ್ಷನ್ಯಾಗ ನಾಲ್ಕು ಕಾರ್ಯಕ್ರಮ ಮಾಡವ, ನೀ ಹೆಂಗ ನನ್ನ ಗಡಿ ಹತ್ತಿ, ನಾ ಹೆಂಗ ನಿನ್ನ ಗಡಿ ಹತ್ತೀನಿ?
ಹಾ ಹಾ ಹಾ.
ನಿನ್ನ ಬಾಯಿಲೆಕ್ಕರೆ ನಿನಗೆ ಬರ್ತಕ್ಕರೆ.
ಹೌದು.
ಸತ್ಯ ಅಂತಕ್ಕಂಥದ್ದು ಮಾತಾಡಿ, ಸುಳ್ಳು ಅಂತಕ್ಕಂಥದ್ದು ಬಿಡದ ಕಲೀರಿ.
ಮಾತಾಡಿ. ಹಾ
ಎಲ್ಲಾ ಕಡೆಗೆ ತಿರುಗಾಡಿದ ಉಮೇಶ್ ಮಾಸ್ತರ್ ಶಾಣೆ ಆಗ್ಯಾನಂತೆ ತಿಳ್ಕೊಂಡಿದ್ದ.
ಹಾ ಹಾ
ಎಲ್ಲಾ ಬಿಟ್ಟಿಗೆ ಉಮೇಶ್ ಮಾಸ್ತರ್ ಇನ್ನೂ ಸುಧಾರಿಸಿಲ್ಲ.
ಹೌದಾ?
ಮಾಸ್ತರ್ನ ಶಾಣೆ ಇದ್ದಿನತ್ತೆ ಮೇಳದನವ್ರು ಕರ್ಕೊಂಡ್ ಹೋಗ್ತಾರೋ, ನಾ ಶಾಣೆ ಇಲ್ಲ ತಿಳಿ ಕರ್ಕೊಂಡ್ ಹೋಗಲ್ಲ.
ಹಾ. ಹೌದಾ?
ಉಮೇಶ್ ಮಾಸ್ತರ್ ಶಾಣೆ ಅದನ, ಉಮೇಶ್ ಮಾಸ್ತರ್ನ ಬಲ್ಲಿ ಮಾತಾಡೋ ಕೆಪಾಸಿಟಿ ಇದಂತೇಳಿ ಮೇಳದನವ್ರು ಕರ್ಕೊಂಡ್ ಹೋಗ್ತಾರ, ಆಡಕ್ ಕರ್ಕೊಂಡ್ ಹೋಗ್ತಾರ ಅವ್ರು.
ಹೇಳಿ. ಹಾ.
ಸುಮ್ಮ ನಾವು ಅನಬಾರ್ದಪ್ಪ, ನಾವು ಅಂದ್ರ ನಿಮ್ಮ ಮನಸ್ಸಿಗೆ ಪೆಟ್ಟತ್ತಾವ.
ಹೌದ್. ಹಾ.
ಯಾಕಪ್ಪ ಅಂತ ಕೇಳಿದ್ರ ನಾವ್ ಅನಬಾರದು, ಅಂದ್ರ ನಿಮ್ಮ ಮನಸ್ಸಿಗೆ ಪೆಟ್ಟತ್ತಾವ.
ಹೌದಾ?
ನಾವು ಅಂದ್ರ ಸಹಿತ ನೀವು ಕಣ್ಣನ ನೀರ್ ಹಾಕೋತ ಕುಂದಿರ್ತಾವ ಅನಬಾರದು. ಯಾಕ?
ಹಾ ಹಾ.
ನಾ ಬೇರೆ ಅಲ್ಲ ನೀ ಬೇರೆ ಅಲ್ಲ ಅಂತೇಳಿ ಮಾತಾಡ್ಕೋತ ಬಂದಿನ ಸುರುವಿನ ಸಂಧಿಗೆ.
ಹೌದು.
ಎಲ್ಲಾ ಮಂದಿ ಸುರುವಿಗೆ ಟೆಣಗದವರು ನೀವೇ, ನಾವು ಕೇರ್ತಕ್ಕಂತ ಮಾತಿಗೆ ಮೆತ್ತಗಾಗಿ ಕೂತೋರು ನೀವೇ.
ಕೆಣಕಿ ಕೆಣಕಿ ಕ್ಯಾರ್ ಹಾಕೊಂಡವ್ರು ನೀವೇ.
ನಾವು ಮಾತಾಡ್ತಕ್ಕಂತ ಮಾತ ಹೆಂಗ ಮುರಿದು ಮಾತಾಡಿದ್ವು ನೋಡು, ಹಂಗ ನೀ ಮಾತಾಡಿದಿತ್ತಪ್ಪ ನೀ ಶಾಣೆ ಅಂತ ಹೇಳ್ತಿದ್ದ ಈ ಸಭದಾಗ.
ಹೌದಾ? ಹೌದು ಹೌದು.
ನೀ ಸಾತಾರ ಜಿಲ್ಲಾಕ ಹೋಗಿದ ಹೆಂಗ ಕರೆಯದ ನೋಡು, ಹಂಗೆ ಅಲ್ಲಿ ಒಂದು ಮುದಿ ಕಂದಿದ ಕರೆಯದೇನು?
ಹೌದು. ಏನಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ ಇರ್ಲಿ ಸಿದ್ದೋಣ ಬೇಡ, ಅವ್ರ ಎಷ್ಟು ಶಾಣೆ ಗೊತ್ತಾಯ್ತು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಸ್ತರ ಎಷ್ಟು ಸಾರ್ತಿ ಸಿಗಿಬೀಳುತ್ತ ನೋಡ್ರಿ.
ಹ್ಮ್
ಹೆಂಗ ಸಿಗಿಬಿದ್ದಪ್ಪ ಅಂತ ಕೇಳಿದ್ರ ಹರಿವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಅಂದ.
ಹಾ.
ಎಲ್ಲಿ ಬೀರಣ್ಣ ದೇವರ ಬೆಂಕಿಗೆ ತಾಳಿ ಕಟ್ಟದ.
ಎಲ್ಲಿ?
ಬಾ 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 ಎಷ್ಟು ಶಾಣೆ ಆಗಿದಪ್ಪ ಪುಣ್ಯಾತ್ಮ.
ಹೌದು ಹೌದು.
ಬಹಳ ಚಂದ ಮಾತಾಡದ.
ಹೌದಾ?
ಎಲ್ಲಿ ಬೀರಣ್ಣ ದೇವರು ಬೆಂಕಿಗೆ ತಾಳಿ ಕಟ್ಟದ, ಎಲ್ಲಿ ಬೀರಣ್ಣ ದೇವರ ಹಾವಿಗೆ ತಾಳಿ ಕಟ್ಟದ, ಹೆಂಗ ಗಂಡ ಅದ?
ಹಾ. ಹೆಂಗ ಗಂಡ ಅದ? ಹಾ, ತಾಳಿ ಕಡ್ದಾಗ ಗಂಡ ಆತಾರ.
ಯಾಕಪ್ಪ ಅಂತ ಕೇಳಿದ್ರ ಪುಣ್ಯಾತ್ಮರು ಇಲ್ಲಿ ಕೂಡಿರ್ತಕ್ಕಂಥ ದೈವರು ವಿಚಾರ ಮಾಡ್ಬೇಕಾಗ್ಯದ.
ಏನ್ರಿ?
ಹಾಲು ಮೊತ್ತದಾಗ ಇವತ್ತಿನ ದಿವಸ ಕರ್ನಾಟಕದ ಮುಖ್ಯಮಂತ್ರಿಗೆ ಕುರುಬದ ಟಗರತೆ ಅಂದ್ರೆ ಅವನಿಗೆ
ಹಾ ಹಾ. ಹೌದಾ? ಠಗರ.
ಕುರುಬುರ ಟಗರತ ಯಾರಿಗೆ ಕರೆದ್ರು? ಸಿದ್ದರಾಮಯ್ಯಾಗ ಕುರುಬುರ ಟಗರತೇಳಿ ಕರೆದ್ರು.
ಹಿಂದಕ್ಕೆ ಸರ ಗುದ್ದುತ್ತಂದ್ರ.
ಹಿಂದಕ್ಕ ಸರದ ಗುದ್ದಬಾರದು ಗೊತ್ತಪ್ಪ ಅಂದ್ರೆ ಕುರುಬರ ಟಗರ ಹಿಂದಕ್ಕ ಸರ್ಲಿಕ್ ಹೋಗಲ್ಲದು.
ಹಾ.
ಹಿಂದಕ್ಕ ಸರಿತಪ್ಪ ಅಂತ ಕೇಳಿದ್ರ ಆ ಟಗರಿನ ಕೋಡರೆ ಮುರಿಬೇಕಾರೆ ನೀನು ಟೊಂಕಾರೆ ಮುರಿಬೇಕಂತ ಹೇಳಿ ಕುರುಬರ ಟಗರ ಅಂತೇಳಿ ಸಿದ್ದರಾಮಯ್ಯ ಕರೆದ್ರ ಅವನ ಅವನ ಕರೆ ಕರೆ ಟಗರನು.
ಹೇಳಿ. ಎರಡನೇ ಸಾರಿ ಸಿ ಎಂ ಆದ್ರವ್ರು.
ಯಾಕ ಅವ್ರಿಗೊಂದು ಬಿರುದಂಕಿತ ಕೊಟ್ಟಾರ.
ಹ್ಮ್.
ಹಂಗೇನೆ ನಗೋಣ, ನಿನ್ನ ಗುರು ಆಗಿರ್ತಕ್ಕಂಥವ್ರು ಮಾಳಿಂಗ್ರ ಮುತ್ಯಾಗ ಏನಂದ್ರಪ್ಪ ಅಂತ ಕೇಳಿದ್ರ, ನಾಗಟ್ಟಾಣದ ಗೂಳಿ ಅಂತ ಕರೆದ್ರು.
ಹಾ ಏನ್ರಿ? ಹೌದಾ? ನಾಗಟಾಣದ ಗೋಳಿ ನಿಮ್ಮ ಗುರುವಿಗೆ, ನಾಗಟಾಣ ಗೋಳಿ.
ಏನಂದ್ರು? ನಿನ್ನ ಗುರುವಿಗೆ ನಾಗಟಾಣದ ಗೂಳಿ ಅಂತ ಕರೆದ್ರು, ನನ್ನ ಗುರುವಿಗೆ ಸಾಹಿತ್ಯದ ಸಾರ್ವಭೌಮ ಅಂತ ಕರೆದ್ರು, ಮಾಳವಣ್ಣನ ಗುರುವಿಗೆ ಸಾಹಿತ್ಯದ ಸರ್ದಾರ, ಸಾಲಿ ಕಲಿಲಾರೆ ಸಾಹಿತ್ಯದ ಸರ್ದಾರ ಅಂತ ಕರೆದ್ರು.
ಹಾ ಹಾ ಒಬ್ಬೊಬ್ಬರು ಬಲ್ಲ ಕಲಾ ಐತೆ.
ಆ ಕಲಕತಕ್ಕಂತ ಅವ್ರಿಗೆ ಏನು ಮೆಚ್ಚಬೇಕು ನೋಡು, ಹಂಗ ಅವರಿಗೆ ಬಿರುದು ಕೊಟ್ಟಾರ.
ಹಾ ಹಾ ಕೊಟ್ಟಾರ ಕೊಟ್ಟಾರ.
ನಿನ್ನ ಗುರುನೇ ಮಾತಾಡೋಣ ಎಷ್ಟೋ ಸ್ಟೇಜ್ನ್ಯಾಗ, ಇದು ನಾಗಟ್ಟಾಣದ ಗೂಳಿದ ಅಂತೇಳಿ ಯೂಟ್ಯೂಬ್ನ್ಯಾಗ ಏನೋ ವಿಡಿಯೋಗಳದಾವ ನನ್ನ ಬರೀ ಅದಾವ, ಇಂಥವೆಲ್ಲ ಮುಂದೆ ಇಂಥ ಪರಿಸ್ಥಿತಿದಾಗ ಬರ್ತಾವ ಅಂತೇಳಿ ಆ ವಿಡಿಯೋಗಳನ್ನ ಏನಾದ್ರೂ ಸೇವ್ ಮಾಡಿ ಇಟ್ಕೊಂಡಿದ್ದು.
ಹಾ ಅದಾವ. ಹೌದು ಹೌದು.
ಅವ ಹೆಂಗ ಗುಳಿ ಅಲ್ಲಾಗ ಬರ್ತಾನ ಅವ ಮನುಷ್ಯನಂದ್ರ ನಾವು ಅಲ್ಲಿಂದ ಸ ನಡಿತಾನದು.
ಗೂಳಿ ಹೆಂಗಾದ್ರ ತೋರ್ಸದ ನಡೀತದನ
ಅವು ಒಂದೊಂದು ಬಿರುದು ಕೊಟ್ಟಿರ್ತಾರೆ. ಎದಕ್ಕೆ ಬಿರುದು ಕೊಟ್ರ? ಹರಿವ ಹಾವಿನ ಗಂಡ ಅಂತ ಹೇಳಿ.
ಹಗಳಿಟ್ಟೇವ್ ನಾವು.
ನಾಡಿನ ಮೊದಲ ನಾಡಿಗೆ ಮೊದಲ ನಾಗಟ್ಟಾಣ ಎನಿಸಿರ್ತಕ್ಕಂತ ನಾಗನ ಕೇರಿ ಅನ್ನುವಂತ ಗ್ರಾಮಕ್ಕೂ ಹೋಗಿ ನಾಗೋಣ, ಅಕ್ಕವ್ವ ಮಾಯವ್ವ ಬೀರಪ್ಪ ದೇವರ ಗೆಳೆಯ ಬಪ್ಪಣ್ಣ ನಾಡಿನ ಹೊಲಮ ನೋಡುವಂತ ಸಮಯದಾಗ ನಾಗಟ್ಟಾಣದಾಗ ಒಂದು ಮೂರ ಕಣ್ಣಿನ ಹುತ್ತಿತ್ತು.
ಹಾ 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 ಹೌದ ಹೌದು
ಅವಾಗ ಬೀರಪ್ಪ ಮಾಯವ್ವ ಆಗಿರ್ತಕ್ಕಂಥವ್ರು ಹಾವಿನ ರೂಪ ಆಗಿ ಆ ಹುತ್ತಿನ್ಯಾಗ ಹೋಗ ಬಂದಾರ.
ಹೌದು ಹೌದು
ಅಲ್ಲಿದ್ದಿರ್ತಕ್ಕಂಥ ಗಂಡ ಹಾವಾಗ್ಯಾನ. ಇದ್ರ ಸಲಕ ಹರಿಯುವ ಹಾವಿನ ಗಂಡ ಅಂತಾರ.
ಹೌದು
ಮೇಲಾಗಿ ನಾಗರ ಮರ ಏರಿ ನಾಡಿನ ಹೊಲವು ನೋಡ್ಯಾರ, ಅದಕ್ಕ ಹರಿಯುವ ಹಾವಿನ ಗಂಡ ಅಂತಾರ ಅಂತೇಳಿ ಹಿಂಗ ಎಷ್ಟೋ ತೋಲು ಉಲ್ಲೇಖಗಳಾಗ್ಯಾವ.
ಹೌದು ಅದಾವ ಅದಾವ.
ಅದೇ ರೀತಿಯಾಗಿ ಉರಿಯುವ ಕಿಚ್ಚಿನ ಗಂಡ ಯಾಕಂತಾರಪ್ಪ ಅಂತ ಕೇಳಿದ್ರ, ಇಲ್ಲಿ ಹೆಂಗೈತಿ ನಾಗೋಣ ಅಂತ ಕೇಳಿದ್ರೆ ಇತಿಹಾಸ ಹೇಳ್ಕೊತ ಹೋಗ್ಬೇಕಂದ್ರ ಟೈಮ್ ಬಹಳ ನಾಗೋಣ.
ಹಾ ಹೆಂಗ್ರಿ? ಹೌದು
ಕೆಟ್ಟ ಕ್ವಾಣೇಶ್ವರ ದೈತ ಮಿಕ್ಕಿ ನಿಂತಿದ್ದ ಪುಣ್ಯಾತ್ಮರೇ, ಆ ಕ್ವಾಣೇಶ್ವರ ದೈತಗ ಸಂಹಾರ ಮಾಡ್ಬೇಕಂತೇಳಿ ನಂದಿ ಬಂದಿತ್ತು.
ಹೌದು ಹೌದು
ಆ ನಂದಿ ಕ್ವಾಣೇಶ್ವರ ದೈತನು ಕೂಡ ಯುದ್ಧ ಆಡುವಂತ ಸಮಯದಾಗ ನಡಬರ್ಕಿನ ಕೋಡ ಕಳ್ಕೊತು.
ಹೌದು
ಮೊದಲ ಅಂದ್ರ ನಂದಿಗಂದ್ರ ದನಗಳಿಗೆ ಮೂರು ಕೋಡಿದ್ವು ಪುಣ್ಯಾತ್ಮರೇ.
ಹೌದು
ಕೆಟ್ಟ ಕ್ವಾಣೇಶ್ವರ ದೈತನ ಸಂಗಟ ನಂದಿ ಯುದ್ಧ ಮಾಡುವಂತ ಸಮಯದಾಗ ನಡಬರ್ಕಿನ ಕೋಡ ಕಳ್ಕೊತು.
ಹೌದು
ಕೋಡ ಕಳ್ಕೊಂಡ ಬಳಕ ಆ ಕೋಡ ತೇಲ್ಕೋತು ತೇಲ್ಕೋತು ಎಲ್ಲಿಗೆ ಹೋಯ್ತಪ್ಪ ಅಂತ ಕೇಳಿದ್ರೆ ಸಿರಸೈಲಕ್ಕೆ ಹೋಗಿ ಬಿದಿರಾಗಿ ಬೆಳೀತು.
ಹೌದು
ಅದೇ ಮುಂದೆ ಈಗ ಕಲಿಯುಗದಾಗ ನಂದಿ ಕೋಲಾಗಿ ಕೂನ ಉಳ್ದದ.
ಹೌದು
ನಂದಿ ಕೋಲಾಗಿ ಕುನ ಉಳ್ದಪ್ಪ ಅಂತ ಕೇಳಿದ್ರ ನಂದಿ ನಾ ಕ್ವಾಣೇಶ್ವರ ದೈತನ ಕೂಡ ಸಂಹಾರ ಮಾಡೋದು ಆಗಲ್ಲ ಅಂತ ಹೊಳ್ಳಿ ಪರಮಾತ್ಮವನ್ನು ಹೋಗ್ಯಾದ ನೋಡು.
ಹಾ ಹಾ ಹೌದು
ಅವಾಗ ಬೀರಪ್ಪ ವೀರಭದ್ರನ ಅವತಾರದಾಗ ಪರ್ಲ ಬೀರಪ್ಪ ವೀರಭದ್ರನ ಅವತಾರದಾಗ ಕೈಲಾಸದಾಗಿದ್ದ ಪುಣ್ಯಾತ್ಮರೇ.
ಹೌದು
ಅವಾಗ ಕೈಲಾಸದಾಗ ಶಿವ ಪಾರ್ವತಿಯರು ಕೂಡಿಕೊಂಡು ನಿಮ್ ಮುಂದೆ ಭೂಲೋಕದಾಗ ಸೂರಮದೇವಿ ಸುತ್ತನಾಗಿ ಬರಮದೇವರ ಪುತ್ರನಾಗಿ ಕಳವಿ ನಾರಾಯಣಗೌಡನ ಅಳಿಯನಾಗಿ ಕನ್ಯಾಕೋಮಲೆ ಹಿರಿಯನಾಗಿ ಜನಿಸ್ಬೇಕಾಗ್ಯದ.
ಕೂಡಿಕೊಂಡು ಹೌದು ಹುಟ್ಟಿ ಬರ್ಬೇಕಾಗ್ಯದ
ಬೀರಪ್ಪ ಆಗಿ ನಾಡಿನ ಹೊಲವು ನೋಡಿ ಕೆಟ್ಟ ಕ್ವಾಣೇಶ್ವರ ದೈತ ಮೊಳಗೇರಿ ನಿಂತಾನ.
ನೋಡಿ ಮದ ಏರ್ ನಿಂತಾನ.
ಆ ಕ್ವಾಣೇಶ್ವರ ದೈತಗ ಸಂಹಾರ ಬೇಡ ಸಂಹಾರ ಮಾಡ್ಬೇಕಾಗ್ಯದ ವೀರಭದ್ರ.
ಹೌದು
ಇವತ್ತು ನೀ ವೀರಭದ್ರ ಆಗಿ ನಿನ್ನ ಮುಂದೆ ಅಗ್ಗಿ ಹೈತಾರ ನೋಡು, ಅದೇ ಅಂಕಿತ ನಾಮ ನಿನಗ ಕೆಟ್ಟ ಕಲಿಯುವುದಾಗ ಕೂನ ಇಡ್ತೇವೆ ಹೋಗತ್ತೇಳಿ ಶಿವ ಪಾರ್ವತಿಯರು ಅವಾಗ ಹೇಳ್ಯಾರ.
ಹೌದು ಹೇಳಿ.
ಇದು ಗುರು ಶಿಷ್ಯರ ಪುರಾಣದಾಗ ಉಲ್ಲೇಖ ಆಗ್ಯದ.
ಹೌದು
ಹಿಂಗ ಉಲ್ಲೇಖಗಳು ಆಗ್ಯಾವ ತಮ್ಮ.
ಹಾ
ನಾವ್ ಏನು ಮಾತಾಡಿದ್ರು ಉತ್ತಾರ ಇಟ್ಕೊಂಡೇ ಮಾತಾಡ್ತೀವಿ.
ಹ್ಮ್
ಸುಮ್ಮ ನಾವು ನಿಮ್ಮಂಗ ನಾ ಹಂಗೈತ್ರಿ ಮಂದಿಗೆ ಎಬ್ಸಸಲಕ್ಕ ಮಾಡಿದ್ರಿ, ಯೂಟ್ಯೂಬ್ ಅದ ಅದ ಅಂತೇಳಿ ನಮ್ಮ ತಂಗಿ ಕರ್ಲಿಕ್ ಹೋದ್ರಿ, ನಮ್ಮ ಅವ್ವ ಬೈದ್ರಿ.
ಹಾ ಆಟೆ ಅಂದೋಡ್ರಿ.
ಯೂಟ್ಯೂಬ್ನ್ಯಾಗ ನಾಳೆಗೆ ನಿಮ್ಮ ಅವ್ವ ನೋಡ್ತಾಳು, ನಿಮ್ಮ ಅವ್ವ ನೋಡ್ಕೆ ಹಾಟ್ಯ ನಾಡಾಗ ಒಳ್ಳೆ ಸಂದೇಶ ಕೊಡ್ಲಿಕ್ ಹೋತಾನಪ್ಪ ಅಂತ ಕೇಳಿದ್ರ ಅಲ್ಲಿ ದೈದ್ರ ಬೈದ್ರಿ ನಿನಗ. ಏ ಬಿಡು, ಏನ ಮಾತಾಡ್ತಿ, ಇಂತ ಮಾತಾಡ ಮಾತೇ ಇಲ್ಲ ಅಂದ್ರ ಅವ್ರು. ಮುಗಿ ನಿಂದು ಕಿಮ್ಮತ್ ಉಳಿತು, ನಿನ್ನ ಸಂಗಟ ನಂದು ಕಿಮ್ಮತ್ ಉಳಿಯಲ್ಲ.
ಇರ್ಲಿ ತೋರಿ, ಇರ್ಲಿ ಇರ್ಲಿ. ಹೌದು
ಯಾಕ ನಾಳೆಗೆ ಇದೇ ಇಡೋ ನಿಮ್ಮ ಅವ್ವ ನಿಮ್ಮ ಅಪ್ಪ ನೋಡ್ತಾರ, ನಮ್ಮ ಅವ್ವ ನಮ್ಮ ಅಪ್ಪ ನೋಡ್ತಾರ.
ಹೌದು
ಹನುಮಂತ ಮಾಸ್ತರಾಗಿ ನಾಡಾಗ ಒಳ್ಳೆ ಸಂದೇಶ ಹೇಳಕ್ ಹೋತಾನಂದ್ರ ನಮ್ಮ ಮನಿ ಹುಳುಕ್ ಹೇಳಕ್ ಹೋತಾನಂತ ಅವರು ಮಾತಾಡ್ತಾರ.
ಹೌದು.
ಸುರುವಿಗೆ ಬರ ನೀವೇ ಹೇಳಿರಿ, ಏನ್ ಮಾತಾಡಿದ್ರು ಜ್ಞಾನದಾಗ ಮಾತಾಡ್ಬೇಕಂದ್ರಿ, ಜ್ಞಾನದಾಗ.
ಹಾ ಹಾ ಹೌದು.
ಇದ್ಯಾಕ ಬತ್ತಿಲ್ಲಿ
ಮುನ್ಸಿಪಾಲ್ಟಿ ಮಾತಾಡ್ಬೇಡ್ರಿ, ಕೇಂದ್ರದಾಗ ಮಾತಾಡ್ರಿ. ಏನ್ ಮಾತಾಡಿದ್ರಿ ಗುರು?
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ ಮಾತ ಹೆಂಗ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ, ರಸಿಕ ನಾಡಿದ ಮಾತ ಸಸಿ ಉದಯಿಸಿ ಬಂದಂತೆ, ರಸಿಕ ನಾಡಿದ ಮಾತ ಸಸಿ ಉದಯಿಸಿ ಬಂದಂತೆ, ರಸಿಕತೆ ಇಲ್ಲದವನ ಮಾತ ಕಿವಿ ಒಳಗ ಕೆಬ್ಬಣದ ಗೂಟ ಜರದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹೆಂಗ್ರಿ? ಹೌದು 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 ಹೌದು.
ಇಲ್ಲಿ ಯಾರು ಎಷ್ಟು ಚಂದ ಮಾತಾಡ್ತಾರ, ಎಷ್ಟು ಚಂದ ಹಾಡ್ತಾರ, ಎಲ್ಲಾನು ಗೊತ್ತಾಗ್ಯದ.
ಹಾ ಹಾ ಹಾಡ್ತಾರ, ಗೊತ್ತಾಗ್ಯದ ಜನಕ್ಕ.
ಯಾಕಪ್ಪ ಅಂತ ಕೇಳಿದ್ರೆ ನೀ ಹೇಳ್ತಿ ಓ ಮಾಸ್ತರ ಮಾಡೋಗ ಯಾಕೆ ನಡವರ್ಗ ತೋತಿ, ಮಾಳೋಗ ಬಿಟ್ಟು ನಾವಿಲ್ಲಪ್ಪ, ನಮಗ್ ಬಿಟ್ಟು ಮಾಳೋ ಇಲ್ಲ, ನಾಳೋಗ ಬಿಟ್ಟು ನಂದೇಶ್ ಇಲ್ಲ, ನಂದೇಶಿಗೆ ಬಿಟ್ಟು ಶಿವಶರಣ ಪೂಜಾರಿ ಇಲ್ಲ, ಆ ಶಿವಶರಣ ಪೂಜಾರಿಗೆ ಬಿಟ್ಟು ಕುಡುಕಿಲ್ಲ.
ಮಾಳವಣ್ಣ ಯಾಕೆ ತೋತಿ?
ನಾವ್ ಹೆಂಗಪ್ಪ ಅಂತ ಕೇಳಿದ್ರ ನಮ್ಮದು ಎಲ್ಲರದು ದೇಹ ಬೇರೆಗಳದಾವ, ಆತ್ಮ ಒಂದೇ ಅದಾವ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಇವತ್ತು ಹೊರಗಿಟ್ಟಿದನು. ಯಾಕ ಆ ಕಡೆ ಬಂದಕ್ಕೆ ಮಗ ಒಯ್ದು ಏನ್ ಮಾಡ್ತಾರಪ್ಪ ಅಂದ್ರೆ ಟಾಳಿ ಹೊಡ್ರಿ ಟಾಳಿ ಹೊಡ್ರಿ ಅಂತಾನ, ಈ ಕಡೆ ಬಂದ್ರಕ್ಕೆ ಟಾಳಿ ಹೊಡ್ರಿ ಟಾಳಿ ಹೊಡ್ರಿ ಅಂತಾನ.
ಯಾಕೆ ತೋತಿ ಹಂಗ ಮಾಹಿತಿ? ಹೌದು.
ಇರ್ಲಿ ಪುಣ್ಯಾತ್ಮರೇ, ಬಾಳೆನ ಮಾತಾಡಾರ್ದಿ
ಎರಡು ಮೇಳ ಮ್ಯಾಳಿಗಿರ ಏನದವ,
ಮಾಳಿಂಗನ ಇಲ್ಲಿ ನಾಗವಣ್ಣ ಜಗತ್ತಿನ್ಯಾಗ ಅಣ್ಣತಮ್ಮದರಿ ಜಗಳ ಇರ್ತಾವ.
ಅಣ್ಣ ತಂಗಿ ಮೇಳ ಅದಾವ.
ಅಣ್ಣ ತಂಗಿ ಅಂತ ಹೇಳ್ತೀನಿ ನೀರೇ, ಅವ್ರು ನೋಡಿದ್ರ ಹಾಡೋರು ನನಗೆ ಹೇಳವ ನೀ ಯಾರ ಅವ್ರ ಅಂತಾರ.
ಹಾ ಹಾ ಇರ್ಲಿ.
ಅದ ಹಾಡೋರ್ಗೆ ಹಾಡೋರಿಗೆ ಯಾವಾರ.
ಹೌದು
ಯಾಕ ನಾ ಹೇಳಲ್ಲದು ಮಾತು ಮಾಸ್ತರನು ಕೂಡ ನಮ್ಮದು ಯಾವಾರ, ಹಾಡೋರು ಹಾಡೋರು ಯಾವಾರ ಅಂತ ಹೇಳಿ ಬಾಳೆನ ಮಾತಾಡಲಾರ್ದೆ ಮುಂದಿನ ಸಂಧಿಗೆ ಏನು ಜ್ಞಾನದಾಗ ಮಾತಾಡ್ತಾರ ಮಾತಾಡಿ.
ಹೇಳಿ.
ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಸರ್.
ಹೌದು
ಜೋಡಿ ಕಲಾವಂತರಿ ಪಾಳೆ ಕೊಟ್ಬಿಡು.
ಹೌದು.